ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಗೌರಿ ಹಬ್ಬದ ಎರಡನೇ ದಿನಕ್ಕೆ ಸ್ವಾಗತ. ಇದನ್ನ ಎರಡನೇ ದಿನ ಅಲ್ಲ, ಮೊದಲನೇ ದಿನ ರಾತ್ರಿ ನಾವು ಊಟ ಎಲ್ಲ ಮುಗಿದ ನಂತರ ನಾನು, ಕುಶಾಂಕರ್ ಮಮ್ಮಿ, ಮೀನಾ, ರಶ್ಮಿ ಮೂರು ಜನ ನೆಕ್ಸ್ಟ್ ಡೇ ಅಡುಗೆಗೆ ಎಲ್ಲ ನಾವು ತಯಾರಿ ಮಾಡ್ಕೊಂಡಿದ್ದು. ನೋಡಿ, ನೆಕ್ಸ್ಟ್ ಡೇ ಸಂಜೆ ಮನೆ ಮೇಲ್ಗಡೆ ಅಂದರೆ ಟೆರೆಸ್ಸಲ್ಲಿ ಇದು ಅಟ್ಟಿ ಲಕ್ಕಮ್ಮನ ಕೂರ್ಸೋದಕ್ಕೆ ಎಲ್ಲ ತಯಾರಿ ಮಾಡ್ತಾ ಇರೋದು. ಮೀನಾ ಮತ್ತು ರಶ್ಮಿ ಹೋಗಿ ಅಲ್ಲಿ ಅಟ್ಟಿ ಲಕ್ಕಮ್ಮ ಅಂದರೆ ಸಗಣಿಯಲ್ಲಿ ಅಟ್ಟಿ ಲಕ್ಕಮ್ಮನ ಮಾಡಿಬಿಟ್ಟು ಅದಕ್ಕೆಲ್ಲ ತಂಗಟಿ ಹೂವೇ ಬಹಳ ವಿಶೇಷವಾಗಿ ತಂದಿಡ್ತೀವಿ. ಸೇಮ್ ನಾವು ದೀಪಾವಳೀಲಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯೇ ಗೌರಿ ಹುಣ್ಣಿಮೆಲೂ ಕೂಡ ಇದೇ ರೀತಿ ಅಲಂಕಾರ, ಹೂವಿನ ಅಲಂಕಾರ ಎಲ್ಲ ಮಾಡ್ತಾರೆ. ನೋಡಿ, ಅದಕ್ಕೆ ಸಗಣಿ ನೀರಿನ ಎಲ್ಲ ಬಳಿದ್ಬಿಟ್ಟು ಚೌಕಟ್ಟಾಗಿ ಸುತ್ತ ರಂಗೋಲಿ ಹಾಕ್ಬಿಟ್ಟು ಮಧ್ಯದಲ್ಲಿ ಅಟ್ಟಿ ಲಕ್ಕಮ್ಮನ ಇಟ್ಟು ಎಲ್ಲ ಹೂ ಥರ ಹೂವುಗಳಿಂದನೂ ಅಲಂಕಾರ ಮಾಡ್ತಾಯಿದ್ದಾರೆ. ಮೀನಾ, ರಶ್ಮಿ ಅಡುಗೆ ಪ್ರತಿಯೊಂದು ಅಡುಗೆದೆಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಹೋಗಿ ಪಾಪ ಎಲ್ಲ ಅವರೇ ಇಬ್ಬರು ಮಾಡಿದ್ದು. ಆ ರಂಗೋಲಿ ಎಲ್ಲ ಮೀನಾನೇ ಬಿಟ್ಟಿದ್ದು. ನೋಡಿ, ಮತ್ತೆ ಸುತ್ತ ಹೂ ಡೆಕೋರೇಷನ್ ಮಾಡಬೇಕು, ಯಾಕಂದ್ರೆ ಟೆರೆಸ್ ಮೇಲೆ ಅಲ್ವಾ, 2 ಅಫ್ಟಿಯರ್ 3 ಅಫ್ಟಿಯರ್ ಮೇಲ್ಗಡೆ ಆಗ್ತದೆ. ಹಾಗಾಗಿ ಗಾಳಿ ತುಂಬ ಗಾಳಿ, ವೇಗವಾಗಿ ಗಾಳಿ ಇರುತ್ತೆ. ಡೆಕೋರೇಷನ್ ಅದೇನೋ ಹೂವಿನ ಅಲಂಕಾರ ಮಾಡಿದ್ದೇನೂ ಉಳಿಯೋದಿಲ್ಲ ಅಂತ ಹೇಳ್ಬಿಟ್ಟು ಮೀನಾ ಪ್ರತಿ ಹೂವನ್ನು ನೀರಲ್ಲಿ ಎದ್ಬಿಟ್ಟು ಎದ್ಬಿಟ್ಟು ಇಡ್ತಾಯಿದ್ದಾರೆ. ಯಾಕಂದರೆ ಆ ನೀರಲ್ಲಿ ಎದ್ದಿದಾಗ ಆ ತೇವಾಂಶದಿಂದ ಭಾರ ಆಗುತ್ತಲ್ವ, ನೆಲಕ್ಕೆ ಅಂಟ್ಕೊಳ್ಳುತ್ತೆ ಸ್ವಲ್ಪ ಹೊತ್ತು, ಅದು ನೀರೆಲ್ಲ ಒಣಗೋವರೆಗೂ ಇರುತ್ತೆ ನಮ್ಮ ಪೂಜೆ ಎಲ್ಲ ಆಗೋವರೆಗೂ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡಿದರು. ಸೊ ಎರಡನೇ ದಿನದ ವಿಶೇಷನೇ ಇದು. ಮೇಲ್ಗಡೆ ಅಟ್ಟಿ ಲಕ್ಕಮ್ಮ ಇಟ್ಟು ಮೇಲ್ಗಡೆ ಪಂಕ್ತಿ ಊಟ ಅಂತ ಹೇಳಿ ಮಾಡ್ತಾರೆ. ಈ ಪಂಕ್ತಿ ಊಟಕ್ಕೆ ಯಾವ ರೀತಿ ಅಡುಗೆಗಳನ್ನು ಮಾಡಿರ್ತಾರೆ ಅಂತಂದರೆ ಸುಮಾರು ಥರ ಅಡುಗೆಗಳು ಮಾಡಿರ್ತಾರೆ. ಈ ಹಬ್ಬ ಹೆಣ್ಮಕ್ಳದೇ ಹಬ್ಬ ಇದು ಅಂತೇಳಿ, ಯಾಕಂದರೆ ಹಬ್ಬನೇ ಇದು ಗೌರಿ ಹಬ್ಬ, ಗೌರಿ ಹುಣ್ಣಿಮೆಯಲ್ಲಿ ಮಾಡುವಂಥ ಗೌರಿ ಹಬ್ಬ. ಪ್ರತಿಯೊಬ್ಬ ಮದುವೆ ಆಗಿರೋ ಹೆಣ್ಮಕ್ಳು ಸಹ ಎಲ್ಲರೂ ತವ್ರ ಮನೆಗೆ ಹೋಗ್ತಾರಂತೆ. ಎಷ್ಟೇ ವಯಸ್ಸಾಗಿರೋರು ಇರ್ಬೋದು, ಆಗಿನ ಮದುವೆ ಆಗಿರೋರಿಂದ ಹಿಡಿದು ವಯಸ್ಸಾಗಿ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಕಂಡು ಅವ್ರು ಮದುವೆ ಆಗಿರೋರೆಲ್ಲ ಇದ್ದರೂ ಸಮೇತ ಅವರು ಸಮೇತ ಈ ಹಬ್ಬಕ್ಕೆ ತವರು ಮನೆಗೆ ಹೋಗ್ಬಿಟ್ಟು ಆಚರಿಸ್ತಾರಂತೆ. ಇದು ಬಹಳ ವಿಶೇಷ. ಈ ಹಬ್ಬದಲ್ಲೇ ಹೆಣ್ಮಕ್ಳಿಗೆ, ತವ್ರ ಮನೆಗೆ ಬಂದಂಥ ಹೆಣ್ಮಕ್ಳಿಗೆಲ್ಲ ಉಡುಗೊರೆ ಅರಿಶಿನ ಕುಂಕುಮ ಅಂತ ಹೇಳಿ ಕೊಡ್ತಾರೆ. ನೋಡಿ, ಈ ರೀತಿಯಾಗಿ ಅಲಂಕಾರ ಮಾಡಿದ್ದಾರೆ. ಸುತ್ತ ಹೂವಿನ ಅಲಂಕಾರ ಇಟ್ಟು ಮತ್ತೆ ಅದರಲ್ಲಿ ಹೂಗಳನ್ನ ಬಿಡಿಯಾಗಿ ಮಾಡಿ ಮತ್ತೆ ಅದರಲ್ಲಿ ತುಂಬಿದ್ದಾರೆ. ನೋಡಿ, ಗಾಳಿ ತುಂಬ ವೇಗವಾಗಿದ್ದರಿಂದ ಈ ರೀತಿ ಕವರ್ ಆಗಿಬಿಟ್ಟಿದ್ದಾರೆ. ರಶ್ಮಿ ನೋಡಿ, ಬಿಲ್ಡಿಂಗಿಂದ ಕೆಳಗಡೆ ನೋಡ್ತಿದ್ದಾರೆ. ಇದು ಅದು ದಾವಣಗೆರೆಗೆ ಹೋಗೋ ಹೈವೇ, ಅದು ರೋಡಲ್ಲಿ ಕಾಣ್ತಾ ಇರೋದು. ನೋಡಿ, ಇದು ಸುತ್ತ ಊರು, ಹಳ್ಳಿಗಳು, ಅದು ಪಕ್ಕದ ಊರು, ಅಲ್ಲ ನಮ್ಮ ಮನೆ ಇರೋ ಏರಿಯಾ ಅದು, ಊರದು ಅಲ್ಲಿ ಕಾಣಿಸ್ತಾ ಇರೋದು. ಆ ಗುಡ್ಡದಿಂದ ಆಚೆ ಇರೋದು ಚಿತ್ರದುರ್ಗ ಡಿಸ್ಟಿಕ್ ಆ್ಯಕ್ಚುಲಿ. ಈ ಕಡೆ ಇರೋದೆಲ್ಲ ಹಳ್ಳಿಗಳು. ನೋಡಿ, ಈ ಕಡೆ ಎಲ್ಲ ಕಾಣಿಸ್ತಾ ಇರೋದೆಲ್ಲ ಹಳ್ಳಿಗಳೇ. ಆ ಕಡೆ ಒಂದು ಸ್ವಲ್ಪ ಸಿಟಿ, ಅಂದರೆ ಹೊರಗಡೆ ಇದು ಅದೆಲ್ಲ ಪಕ್ಕದ ಊರು, ನಾವಿರೋ ಊರು ಇದು. ಇದು ಕುಶಾಂಕರ್ ಇರೋ ಊರು. ಸೊ ನೈಟ್ ವ್ಯೂ ಈ ರೀತಿ ಆಗಿತ್ತು. ಫುಲ್ ಮೇಲ್ಗಡೆ ನಾನು ಫಸ್ಟ್ ಟೈಮ್ ಇದು ಫುಲ್ ಮೇಲ್ಗಡೆ ಹತ್ತಿದ್ದು. ಯಾಕಂದರೆ ಕುಶಾಂಕರ್ದು ಅದು ಕಬ್ಬಿಣದ ಏಣಿ ಇರೋದು, ಅದು ಸ್ಟ್ರೈಟ್ ಇದೆ, ಹಾಗಾಗಿ ಅದು ಹತ್ತಕ್ಕೆ ಭಯ. ನೋಡಿ, ಅದು ಕೂಡ ಒಂದು ಹಳ್ಳಿ, ಸುತ್ತ ದೂರದಲ್ಲಿರೋ ಒಂದು ಹಳ್ಳಿ. ನೋಡಿ, ಈ ರೀತಿಯಾಗಿ ಕಾಯ್ತಿದ್ವಿ. ಯಾಕಂದರೆ ಇದು ಫುಲ್ ಮೇಲ್ಗಡೆ ಇತ್ತು, ಕಬ್ಬಿಣದ ಏಣಿ ಹತ್ಬೇಕಿತ್ತಲ್ಲ, ಎಲ್ಲರಿಗೂ ಬರೋದಕ್ಕಾಗಲಿಲ್ಲ. ನಾವು ಇಷ್ಟೇ ಜನ ಬಂದಿದ್ದು ಮಕ್ಳನ್ನ ಕರ್ಕೊಂಡು. ಸೊ ನಾವು ಕುಶಾಂಕರ್ ಮಮ್ಮಿ ಬರೋದಕ್ಕೆ ಭಯಪಟ್ಟರು ಆ ಏಣಿನ ಹತ್ತೋದಕ್ಕೋಸ್ಕರ. ಅದಕ್ಕೆ ನಮ್ಮ ಅಂಕಲ್ ನೀವೇ ಮಾಡ್ರಮ್ಮ, ನಿಮ್ಮದೇ ಇದು ಹಬ್ಬ ಅಂತ ಹೇಳಿದ್ದಕ್ಕೆ ನಮ್ಮ ರಶ್ಮಿ ಬಂದು ಪೂಜೆ ಮಾಡೋದಕ್ಕಂತ ಬಂದಳು ಅವಳೇನೆ.
ನೀವು ಹತ್ತಲ್ಲ ಅಂತ ಲೈಟ್ ಹಾಕ್ಲಿಲ್ಲ ನಾನು.
ಹಾಕ್ಬೇಕಾಗಿತ್ತು ಇಲ್ಲಿಗೊಂದು ಲೈಟರ್ ಇವೆಂಟ್ ಸದ್ಯಕ್ಕೆ ಒಂದು.
ಇಲ್ಲಮ್ಮ, ಇವರು ಹತ್ತಲ್ಲ ಹತ್ತಲ್ಲ ಅಂದ್ರ ಅದಕ್ಕೆ ಸುಮ್ಮನೆ ಅದೇ ನಾನು.
ಓ ಹಾ ಹ್ಞೂ, ಏನಿಲ್ಲ ಅನ್ಸುತ್ತೆ ಬಿಡು, ಎಲ್ಲ ತಂದ್ಕಂದಾರ ಅವರು.
ಏನ್ ಬೇಡ ತಗೋ, ಸಾಕಷ್ಟೇ. ಈ ಪೂಜೆ ಮಾಡ್ರಮ್ಮ.
ಹ್ಮ್.
ಕುಂಕುಮ.
ನಾನು ಅಲ್ಲೇ ಮಾಡೋಣ ಅಂದೆ, ಹಿಂಗ್ ಹತ್ತಲ್ಲ ಯಾರೋ ಈ ಪಜೀತಿ ಆಗುತ್ತಂತ. ಇವ್ರಪ್ಪಾಜಿ ಬೇಡ ಅಂತ.
ಪಜಿತಿ ಮತ್ತಿದು ಪಾಪ ಇಷ್ಟು ಮ್ಯಾಕಂತ ಗೊತ್ತಿಲ್ಲ ಬಿಡು ನನಗೂ.
ಮತ್ತೆ ಟೆರಸ್ ಅಂದ್ರೆ ಹಿಂಗೆ. ಹೋದ ವರ್ಷ ಇವ್ರು ಇದ್ದಿಲ್ಲ, ಇನ್ನೂ ಬಂದಿದ್ದಿಲ್ಲ.
ಹ್ಮ್.
ಅಲ್ಲೇ ಮಾಡ್ಕೊಂಡು ಅಲ್ಲೇ ಊಟ ಮಾಡಿದ್ವಿ ಎಲ್ಲರೂ ಅದೇ ಮನೆಗೆ.
ಇಲ್ಲ, ಅಷ್ಟಕ್ಕಾರ ಎಲ್ಲರೂ ಬರ್ತಾರೆ ತೀರ್.
ಕುತ್ಕೊಳ್ರಿ ದೀಪು, ಕುತ್ಕೊಂಡಿರಿ ಹೂವು ಎಲ್ಲ ಇಡು.
ಇದು ಇದು ಹಚ್ತೀವಲ್ಲ, ಕರ್ಪೂರ ಹಚ್ತೀವಲ್ಲ,
ನೀವು ಅರ್ಶಿನ ಕುಂಕುಮ ಇಟ್ಕೊಂಡು ಕರ್ಪೂರ ಇದಾವೆ.
ಅದು ಪಟಾಕಿ ಯಾವಾಗ ಹಚ್ಚೋದು?
ಹೀಗೆ ಕೆಳಗೆ ಹೋದ ತಕ್ಷಣ ಹಚ್ಚೋದು. ಅಲ್ಲಿ ಪೂಜೆ ಮಾಡಿ ಪಟಾಕಿ ಎಲ್ಲರೂ ಹಂಚ್ತಾರೆ.
ನಾನು ಆ ಪ್ಲೇಟ್ನಾಗೆ ಹಚ್ಕೊಂಡು ಬರ್ಲಿ ಅಂತ ಪಾಪ ಅಷ್ಟು ಹಚ್ಚಿದ್ದೆ.
ಇಲ್ಲಿ ಯಾವ ಸುರ್ಸುರ್ಬತ್ತಿ ಹತ್ತಲ್ಲ ಇಲ್ಲಿ.
ನಿಂದು ಯಾರಿಲ್ಲ ಕಳ್ರು.
ಏ ಸುಮ್ ಕುತ್ಕೊಳ್ರಿ ತರಂಗಿಣಿ, ಕತ್ಲು ಎಲ್ಲಾರು ಬಿದ್ದೀರಪ್ಪ.
ತಿರ್ಗಾಡ್ತೆ. ಇವನ್ ಹೆಂಗ್ ಹತ್ತಿದ ಒಬ್ನು ಇಲ್ಲಿ ತನಕ?
ಅವನು ಹತ್ತುತ್ತಾನ ಅವನು.
ನಾನು ಹಿಡಿಯೋದು ಈ ಸೈಡ್ ಬಿಡ್ತೀನಿ. ಜಾಳ ಬಂಡೆ ಇದ್ದೆ ರೀ ಅಂತ ಹೋಗ್ತೀನಿ ಹಂಗೆ.
ಇರ್ತಾಳಪ್ಪ.
ಜೋರಂತ ಬರ್ತೀಯ.
ಕರೆಕ್ಟಾ? ಹಿಂಗೆ ಸೂರ್ಯ ಹುಟ್ಟೋದಿಕ್ಕಲ್ಲ.
ಅದೇನ ಹಿಂಗೆ ಹಿಂಗೆ.
ಹ್ಞೂ, ಪೂಜೆ ಮಾಡು, ಪೂಜೆ ಮಾಡು.
ಸರಿ ಸರಿ, ಬಾಳೆಹಣ್ಣು ಒಂದು ಹಣ್ಣು ಮಾಡ್ಬೇಕು.
ಜಾರ ಬಂಡಿ ಇರ್ಬೇಕಿತ್ತ ಹಂಗೆ.
ಇದು
ಮಾಡಿ ಈಗೇನು.
ನೀನ್ ಹಾ,
ಎಲ್ಲ ಎಡೆ ಇಟ್ಟು ಬಿಡಕಮ್ಮ ಫಸ್ಟ್. ಎಡೆ ಇಟ್ಟು ಊದಿ ಕಡ್ಡಿ ಬೆಳಗು ಯಾವಾಗ.
ಎಲ್ಲ ಮಾಡು. ಎಲ್ಲ ಮಾಡಿದ್ಮೇಲೆ ಮತ್ತೆ ಈಗೆಲ್ಲ ಮಾಡ್ತಾರೆ.
ಇದನ್ನ ಹಂಗೆ ಇಟ್ಬಿಡು, ಇನ್ನೇನ್ ಕೆಳಗೆ ಇಡಬೇಡ. ಪ್ಲೇಟ್ ಕೊಟ್ಟು
ಹಾಂ, ಕೆಳಗೆ ಇಡಬೇಡ,
ಇದು ಬೇಡ.
ಬೇಡ, ಹಂಗೆ ಇಟ್ಬಿಡು ಇನ್ನೇನು.
ಬೇಡ ಅಷ್ಟೇ ಅಷ್ಟೇ ಇಟ್ಬಿಡು. ಹಂಗೆ ಇಟ್ಬಿಡು ಸಾಕು.
ಇಲ್ಲ, ಹಂಗೆ
ಹಿಂಗಿಡು, ಹಿಂಗ್ ನಡುಕಿಡು. ಈಗ ಹಣ್ಣು ತಗ, ಹಣ್ಣು ಹೂವು ತಗ ಒಂದು.
ಅಲ್ಲ ರಸಮ್ಮ, ಇಲ್ಲಿ ನೋಡು,
ಹಿಂಗ್ ಕಾಲು ನಿಂತ್ಕೋಬೇಕ,
ಒಂಚೂರು ನೀರು ತರ್ಬೇಕ ಮಾಡು.
ಈ ಇಟ್ಟು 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 ಮುರಿದು ಇಲ್ಲಿ ಇಟ್ಬಿಡು.
ನಿಂತ್ಕೋಬೇಕು.
ಅದಕ್ಕೆ ಮುಟ್ಟೋದು ಬೇಡ.
ಇದೆ ಎಲ್ಲ ಐಟಮು.
ಎಲ್ಲ ಐಟಮ್ ಇಟ್ಟು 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 ಮುರಿದು ಕೆಳಗೆ ಹಾಕಿಬಿಡು ಹಂಗೆ.
ತೊಟ್ಟು ಮುರ್ದಿಯ ಬಾಳೆಹಣ್ಣು ಸಪ್ರೇಟ್ ಮಾಡೋದನ್ನ.
ಅದೇನೋ ಬೊಬ್ಲು
ಅದನ್ನ ತೊಟ್ಟಿನಿಂದ ಹಂಗ.
ನೀನ್ ಈ ಕಡೆಗೆ ಈ ಕಡೆಗೆ ಇದೆ,
ಇಲ್ಲ,
ಆ ಕಡೆಗೆ ಆ ಕಡೆಗೆ ಒಂದು ಇಡು, ದೂರ ದೂರಕ್ಕ.
ದೂರ ದೂರ, ಕೆಳಗ್ ಕೆಳಗೆ.
ಅದೇನೋ
ಹಾ,
ಗಿಡ ಹಂಗ ಜನ.
ಹಾಂ, ಅದು.
ಸರ್ಕಲ್ ತರ ಜಾತ್ರೆ ಬಂಡಿ ಇರ್ತಾವಲ್ಲ.
ನೀವು ಕೂದ್ಲು ಹಿಂದಕ್ಕೆ ಹಾಕೊಳ್ರಿ.
ಇವೆಲ್ಲ ಚುಚ್ಚೂರು ಮುರಿದಿಡ್ಲಾ?
ಹಾ, ಹಾಕು.
ಹ್ಞೂ, ಎಲ್ಲ ಅಲ್ಲ, ಅದು ಎಷ್ಟು ಇಡ್ರಿ, ಆಮೇಲೆ ಅದು ತಗೊಂಡೋಗ್ಬಿಡ್ತೀವಲ್ಲ, ಮತ್ತೆ ಇದಾಗಲ್ಲ.
ಎಲ್ಲಾನು ತಗಲ್ದು. ಅದೇ ಅದೇ ಅದೇ.
ಅದಕ್ಕೆಲ್ಲ ಒಂದು ಸ್ವಲ್ಪ ಎಡೆ ಇಟ್ಟು ಬಿಡ್ಬೇಕು ಅಲ್ಲಿ.
ಕತ್ತಿ
ಎಲ್ಲ ಸ್ವಲ್ಪ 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 ಹಿಂದೆ ಪ್ಲೇಟ್ ಹಿಂದೆ ಸರಿಸು, ಅಲ್ಲಿ ಹಿಂದೆ ಸರಿಸು.
ಹೌದಾ? ಅದು ಬಂಡಿ
ಹಿಂದಕ್ಕೆ ಸರ್ಸ್ಕ. ಈಗ ಹಂಗಿಡು, ಅಲ್ಲಿ ಇಲ್ಲಿಗಂತಿಡು.
ಹಾಂ, ಆ ರಂಗೋಲಿ ಮುಂದೆ ಇಡು, ರಂಗೋಲಿ ಮುಂದೆ ಇಡು, ಇನ್ನೂ ಸ್ವಲ್ಪ ಹಿಂದೆ ಸರಿಸು.
ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಹಾಕೊಳ್ರಿ.
ಹಾಂ, ರಂಗೋಲಿ ಮುಂದೆ ಇಡು, ಎಲ್ಲರೂ
ನನಗೆ ಎದಕ್ಕೆ ಆಗಲ್ಲಪ್ಪ ಅದು ಒಳಗೆ
ಈಗಂತಿದ್ ಬೇಡ.
ಸ್ವಲ್ಪ ಇಡು, ಜಾಸ್ತಿ ಜಾಸ್ತಿ ಏನಾಗಲ್ಲ.
ಸೊಟ್ಟ ಹೋಗ್ತೀನಿ. ನಾನು ಹಂಗೆ ಹೋಗಿದ್ದ ಒಂದ್ಸತಿ.
ಒಂದ್ ರೊಟ್ಟಿ ತಗೊಂಡು ಅಗ್ಲಕ್ ಹರ್ಕೊಂಡು ಅದ್ರ ಮ್ಯಾಗ ನೀಟಾಗಿ ಇಡು ಹಂಗ ಜಾಣ.
ಇಡಮ್ಮ, ಒಂದು ಅರ್ಧ ಮಾಡಿ, ಅದನ್ನೊಂದು ಅರ್ಧ.
ಮತ್ತೆ ಮಿಸ್ ಬೇರೆ ಆದ್ರೆ, ಮಿಸ್ ಬಸ್ಸಾಗ ಹೋದ್ರೆ
ಏನು ಹಿಂಗೆ
ಹಂಗಂತಿಡು ಹಂಗೆ.
ಅನ್ಕೊಂಡ್ ಬರ್ತೀವಿ ನಾವು.
ಎಲ್ಲ ಎಡೆ ಇಟ್ಟಂಗೆ.
ಮತ್ತೆ ನಾವು ಮಿಸ್ಸಿನ ತೆಗೆ
ಹ್ಞೂ, ಈಗ
ಸಾಂಬಾರು ಎಲ್ಲ.
ಎಲ್ಲ ಹಾಕಿದೀಯಾ?
ಅನ್ನ ಅನ್ನ ಇಡಮ್ಮ.
ಅನ್ನ ಅಂತ ಇನ್ನೊಂದ್ ಸ್ವಲ್ಪ
ಒಂಚೂರು ಇದು ಪಲ್ಯಗಳೆಲ್ಲ ಹಾಕಿದೀಯಾ?
ಹಾಕಮ್ಮ. ಆ ಪಲ್ಯಗಳೆಲ್ಲ ಹಾಕಮ್ಮ, ಪಲ್ಯಗಳೆಲ್ಲ ಹಾಕು, ಹಾಕೆಲ್ಲ ಹಾಕು.
ಹಾ, ಎಲ್ಲ ಹಾಕಿದ್ದಾರೆ.
ನಾನು ನಮ್ಮ ಅಪ್ಪಾಜಿ ಅದು ಆಡ್ಸಲ್ಲ ಭಯ.
ಗುಬ್ಬಿ ಗಿಬ್ಬಿ ತಿಂದು ಹೋಗ್ತವೆ ಬೆಳಗ್ಗೆಗೆ
ಬಂದೇ ಬರ್ತವೆ.
ಬಂದು. ಹ್ಞೂ,
ನನಗೆ
ಹಂಗ ಹಂಗಿಡು.
ಅಥವಾ ಅಲ್ಲಲ್ಲೇ
ಎಲ್ಲ ಹಾಕಿದೀಯಾ?
ವಡ ಮುರ್ದಿಡಮ್ಮ, ವಡ ಕೂಡ ತಂದಿದ್ವಿ.
ಅಲ್ಲಲ್ಲೇ
ಎಲ್ಲ ಇಟ್ಲು.
ಎಲ್ಲ ಇಟ್ಟಿದ್ಯಾ? ಇಲ್ಲಿ ಕಾಳು ಪಲ್ಯ ಏನೋ ಇರಾಕೈತಲ್ಲ ಅಡಿಗೆ
ವಡ ವಡ.
ಹಾ, ಅದನ್ನ ಇಟ್ಟೆ, ಅದನ್ನ ಇಟ್ಟೆ.
ಇಟ್ಟಿದ್ಯಾ?
ಸ್ಟಾಪ್ ಮಾಡ್ತೀವಿ, ಸ್ಟಾಪ್ ಮಾಡಿ.
ಹ್ಞೂ, ಈಗ ಮಾಡ್ರಮ್ಮ, ಆಯಿತು. ಇನ್ನೇನು, ಅದು ಒಂದು ಪ್ಲೇಟ್ನಾಗ ಇಟ್ಟಿಡ್ಬೇಕಾ? ಈ ಪ್ಲೇಟ್ ನಿಂದ್ರಲ್ಲ, ಪೇಪರ್ ಹಾಕಿದ್ರೆ ಹೋಗ್ಬಿಡ್ತೈತೆ.
ಗಾಳಿ ನಿಲ್ಲದೇ ಇಲ್ಲ.
ಇಡ್ಬೋದಾಗಿತ್ತು ಅಲ್ಲಮ್ಮ?
ಕಲ್ಲು
ಅಲ್ಲ, ಇಟ್ಟಿಗೆ ಐತೆ.
ನೀನ್ ಇಟ್ಕೊಳ್ಳಲ್ಲ ಬಿಡ್ರಿ.
ಅಪ್ಪಾಜಿ.
ಇಲ್ಲ, ಹ್ಞೂ,
ಇಡೋದಾದ್ರೆ ಇಡ್ತಾಳ ಅವಳು. ಇನ್ನು ಕೈ ತಕೊಂಡು ಬೇಡ ಬಿಡ್ರಿ, ಮತ್ತೇನು ಕಲ್ಲಿಡ ಹಂಗೆ ಚೆನ್ನಾಗಿ.
ಏನಂತ ಇಟ್ಟಿಗೆ ಐತೆ ಬ್ಯಾಡ. ಇರ್ಲಿ ಬಿಡಿ, ಅದೇ ಚೆನ್ನಾಗೈತೆ.
ನಾವು ಸಣ್ಣ ಕಲ್ತು ಮತ್ತಿನ್ನೇನು ಇಟ್ಕೊಂಬರ.
ಬೇಡ, ಇಟ್ಟಿಗೆ ಐತಲ್ಲಮ್ಮ ಅವೆರಡು.
ಬೇಡ ಬಿಡ್ರಿ, ಹಂಗೆ.
ಅಪ್ಪಾಜಿ,
ಹ್ಞೂ,
ಬಬ್ಲು ಬಾ.
ಬನ್ನಿ ನೀವು ಅಲ್ಲಿ ಮಾಡು ಪೈಪ್ ಹತ್ರ.
ತಡಿ, ಯಾಕೆ ಕೆಳಗೆ ಹೋಗೋಣ, ಕೆಳಗೆ ಹೋಗೋಣ, ಸುಮ್ಮನೆ.
ಏ
ಅರ್ಜೆಂಟ್ ಅಂತ.
ಅಲ್ಲಿ ಮಾಡುವಾಗ ಪೈಪಿಗೆ ನೀರು ಟ್ಯಾಂಕ್ ತುಂಬಿದ್ರೆ ಹರ್ದೋಗ್ತವೆ.
ಹ್ಞೂ ಹ್ಞೂ, ಪೈಪ್ ಹತ್ರ ಬಾ ನೀರು
ಇದನ್ನ ಊದಿನ ಕಡ್ಡಿಗಳು. ಬೇಗ
ಬಾಳೆಹಣ್ಣಿಗೆ ಇಡು.
ಬೇಗ
ಬಾಳೆಹಣ್ಣು ಇಡಮ್ಮ.
ಬೇಗ ಬಾ.
ನೀನ್ ಬಾ.
ಇಲ್ಲ, ಅದಕ್ಕೆ ಇಡು.
ಎಲ್ಲ
ಕೊಂತೆಮ್ಗ ಕೊಂತೆಮ್ಗ ಅಲ್ಲಿ ಸಗಣಿ ಐತೆ, ಅದೇ ಸಗಣಿ ಅಲ್ಲ.
ಆಯ್ತು ಆಯ್ತು.
ಎಲ್ಲಾರು ಮಾಡಿದ್ಮೇಲೆ ಇಟ್ಬಿಡು. ತಡಿ, ಯಾರು ಮಾಡ್ಬಿಡ್ಲಿ ಹಂಗಾರ.
ನೀನು ಬೆಳಗಮ್ಮ ನೀನು.
ಕರ್ಪೂರ ಹಚ್ಚಲ್ಲ
ಹಚ್ರಮ್ಮ, ಅದಕ್ಕೇನೈತೆ?
ನಾನು
ಗಾಳಿ ಐತಲ್ಲ, ನಾನು ನಾವು ಹತ್ತುತ್ತ ಹೆಂಗ ಅನ್ಕೊಂಡೆ.
ಬೇಡ, ಹೆಣ್ಮಕ್ಳು
ಅರಶಿನ ಕುಂಕುಮ ಹಿಂಗ್ ಮುಂದೆ ಇಡು, ದೇವ್ರ ಮುಂದೆ ಪೂಜಾ. ಆಮೇಲೆ ತಗೊಂಡೋಗೋದು ಮತ್ತೆ
ಇಳಿಯೋದು ಹೆಂಗ ಅಪ್ಪಾಜಿ ಇಲ್ಲಿ? ನಿನ್ನನ್ನು ಎತ್ಕೊಂಡ
ನಾವೇನು.
ಬಿದ್ದಾವು ಇಲ್ಲ ಆ ಕಡೆಗೊಂದು ಈ ಕಡೆಗೊಂದು.
ಹಿಂಗೆ.
ಹ್ಞೂ ಆಂಟಿ, ಇಡ್ತಾರೆ.
ಹೌದಾ?
ಒಂದು ಹೂವನು ಇಟ್ಟಿನಿ ಎಡೆ ಹತ್ರ.
ಆ ಹೂವು ಎಲ್ಲ ಸರಿ.
ಅಂಕಲ್, ಕೈ ನೋವು, ಕೈ ನೋವು.
ಬರ್ರಿ ಬಿಚ್ಚಿ.
ಒಂದಕ್ಕೊಂದು ಬಾಳ ಹಾಕಿದ್ರೆ.
ಬಬ್ಲು ಬಾ, ನೀನ್ ಪೂಜೆ ಮಾಡ್ತೀನಿ. ಬಬ್ಲು ಮಾಡಿ.
ಹೋಗು, ಎಲ್ಲರೂ ಮಾಡೋದು.
ನೀವು ಮಾಡುವಂತ. ಆ ಪ್ಲೇಟ್ ಆ ಕಡೆ ಸರ್ಸ ಪೂಜಾ, ಪ್ಲೇಟ್ ಆ ಕಡೆ ಸರ್ಸೋನು.
ಹುಷಾರ್. ಹ್ಞೂ, ಸರಿ ಸರಿ.
ನೋಡ, ಸಾಕು ಮಾಡ್ತಾರೆ.
ಬಿಡಪ್ಪಿ.
ಅಲ್ಲಿಗೆ ಹೋಗು ಅತ್ಲಾಗೆ. ಇಲ್ಲಿ ಬಾರಪ್ಪ ನಡುಕಂತೆ.
ಹಾಂ ಹಾಂ.
ಬಗ್ಗು ಒಂಚೂರು. ಎರಡು ಕೈ ಹಿಡ್ಕ.
ಹೋಗಮ್ಮ ತರಂಗಿಣಿ, ಮಾಡೋಗಮ್ಮ.
ಬಾ ತರಂಗಿಣಿ.
ನಾನು ನೀನೇ ಮಾಡವ.
ಕೈ ಮುಗಿ. ನೀನ್ ಮಾಡು.
ನೀನು ದೂರ ಬಿಡು, ಸೈ, ಹಂಗೆ ಬರಬಾರ್ದು, ಹಾಕಲ್ಲ ನೋಡು.
ಹೇಳಣ.
ಅಷ್ಟು ಹಾಕನೇನ?
ತಿನ್ನಕ್ ಹೋಗ್ಬೇಡ್ರಿ.
ಏ ಬೇಡ, ಇರ್ಲಿ ಬಿಡು.
ಹಾಂ.
ಏಯ್, ದೀಪ.
ಏ ಏ ದೀಪ, ಈ ಕಡೆ ಬಾಮ್ಮ, ಈ ಕಡೆ.
ನಿನ್ನ ಹತ್ರಕ್ಕ ಬರ್ತಾರ ಬಾ ಇತ್ಲಾಗ ನೀನ.
ಹೂವ ಮುಡ್ಕ ಪ್ಲೇಟಲ್ಲಿ.
ಬಾ ವಿನಿ.
ಪೂಜೆ ಪೂಜೆ ಆಗುತ್ತೆ.
ಅದನ್ನ ಯಾಕಲೆ ಟೋಪಿ ಬಿಚ್ಚಿದ್ದೀರ?
ಏಯ್, ಹುಷಾರ್ ಕಣ್ರೆ, ಬಟ್ಟೆಗಳು.
ಕುರ್ಚಿ ಹೇಳ್ತಾ.
ಅದೇ ಮತ್ತೆ ಕಳಕ್ ತಕ್ಕಂಡ ಕೆನಾಲ್ ಇಟ್ಕೋಬೇಕಂತ ಇವ್ರೊಂದ್ಸರ.
ಒಂದ್ ಕರ್ಕನಲ್ಲ ನೋಡ, ಅದಕ್ಕೆ ಒಂದು. ಪೂಜಾ, ನೀನ್ ಆಟ ಹೋಗಿ.
ನೋಡು, ಅಳುತ್ತಿದ್ಲು ಪಾಪ ಅದಕ್ಕೆ. ಅಂತ ಕರಿತೀನಿ ಜಿ ಅಂತ. ಹ್ಞೂನಪ್ಪ.
ನೋಡಿ, ಮೇಲ್ಗಡೆ ಟೆರೆಸ್ ಮೇಲೆ ಪೂಜೆ ಆದಮೇಲೆ ನಾವು ದೇವ್ರ ಮನೆಯೊಳಗೆ ಹೋಗಿ ನಿನ್ನೆ ನಾವು ಮಾಡಿದಂಥ ಸಕ್ಕರೆ ಆರತಿನ ಮತ್ತೆ ಜೋಡಿಸ್ಕೊಂಡು, ಮತ್ತು ಇಲ್ಲಿ ಅಂಗಳದಲ್ಲಿ ಕೂಡ ಅಟ್ಟಿ ಲಕ್ಕಮ್ಮನ ಇಟ್ಟಿದ್ರು. ಇಲ್ಲಿ ಕೂಡ ನಾವು ಸಕ್ಕರೆ ಆರತಿನ ತೊಗೊಂಡು ಬಂದು ಒಬ್ಬೊಬ್ಬರಾಗಿ ನಾವು ಇಲ್ಲಿ ಕೂಡ ಆರತಿ ಬೆಳಗಿದ್ವಿ. ಇಲ್ಲಿ ಬೆಳಗಿ ನಾವು ಒಳಗಡೆ ಹೊರಟ್ವಿ. ಈ ಹಬ್ಬದ ವಿಶೇಷ ಏನಂತಂದರೆ, ಈ ರೀತಿ ಅಟ್ಟಿ ಲಕ್ಕಮ್ಮನ ಮಾಡಿರ್ತೀವಲ್ಲ, ಟೆರೆಸ್ ಮೇಲೆ ಇಟ್ಟು ಪೂಜೆ ಮಾಡಿರ್ತೀವಲ್ಲ, ಅಲ್ಲೇ ಕೂಡ ಪಂಕ್ತಿ ಊಟ ಅಂತ ಅಲ್ಲೇ ಮಾಡ್ತೀವಿ ನಾವು. ಈ ಪಂಕ್ತಿ ಊಟನೇ ಎರಡನೇ ದಿನದ ಬಹಳ ವಿಶೇಷವಾದ್ದು. ಪಂಕ್ತಿ ಊಟಕ್ಕೆ ಏನೆಲ್ಲ ಮಾಡಿರ್ತಾರೆ ಅಂತಂದರೆ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಮತ್ತು ಕಾಳು ಪಲ್ಯಗಳು, ಮತ್ತು ಪುಂಡಿ ಸೊಪ್ಪಿನ ಪಲ್ಯ, ಅದು ಬಹಳ ವಿಶೇಷವಾಗಿರುತ್ತೆ. ಕುಶಾಂಕರ್ ಮನೆ ಪುಂಡಿ ಸೊಪ್ಪಿನ ಪಲ್ಯ ಮಾಡಿದ್ವಿ. ಈ ಹಬ್ಬದ ಟೈಮಲ್ಲೇ ಬಳ್ಳಾರಿಂದ ಚಿತ್ರದುರ್ಗಕ್ಕೆ ಮಾರ್ಕೆಟಿಗೆಲ್ಲ ಪುಂಡಿ ಸೊಪ್ಪು ಬರುತ್ತೆ.
ಬರುತ್ತೆ. ನಮ್ಮ ಅಂಕಲ್, ಸೊ ನಮ್ಮ ಅಂಕಲ್ ಮೋಸ್ಟ್ಲಿ ಬಳ್ಳಾರಿಂದನೇ ತಂದಿದ್ದಾರೆ ಅನಿಸುತ್ತೆ ಪುಂಡಿ ಸೊಪ್ಪು. ನಮ್ಮ ಮನೆಗೆ ಇವತ್ತು ಬೆಳಗ್ಗೆ ನಮಗೆ ಮನೆ ಹತ್ರನೇ ಬಂದಿತ್ತು ಪುಂಡಿ ಸೊಪ್ಪು. ಸೊ ನಾನು ರಶ್ಮಿ ತೊಗೊಂಡಿದ್ವಿ. ಸೊ ಭಾಳ ಚೆನ್ನಾಗಿತ್ತು. ಮತ್ತು ಕರ್ಜಿಕಾಯಿ ಇದೆಲ್ಲ ಮುಂಚೆನೇ ಮಾಡಿ ಕರ್ಜಿಕಾಯಿ, ಅನ್ನ, ಸಾಂಬಾರು ಇದೆಲ್ಲ ಇರುತ್ತೆ. ರೊಟ್ಟಿ, ಕಾಳು ಪಲ್ಯ, ಕರ್ಜಿಕಾಯಿ, ಆಮೇಲೆ ಕಜ್ಜಾಯ, ಮತ್ತು ನಮ್ಮ ಅಂಕಲ್ ಬೇರೆ ಬೇರೆ ಸ್ವೀಟ್ಸು, ಮಂಡಕ್ಕಿ, ಖಾರ ಏನೋ ತಂದರು. ತುಂಬ ವೆರೈಟೀಸ್. ಆ ಊಟನೇ ವಿಶೇಷತೆ ಇದರಲ್ಲಿ. ಸೊ ನಾವೆಲ್ಲ ಮನೆಯೊಳಗೆ ಊಟ ಮಾಡ್ತೀವಿ. ಆ್ಯಕ್ಚುಲಿ ಊಟದ್ದು ನಾನು ವೀಡಿಯೋ ತೊಗೋಬೇಕಾಯಿತು. ಆ್ಯಕ್ಚುಲಿ ನಾವು ವೀಡಿಯೋ ತೊಗೊಳಕ್ಕಾಗಲಿಲ್ಲ, ಮರ್ತೋಗ್ಬಿಟ್ವಿ. ನಮ್ಮ ಅಂಕಲ್ ಎಲ್ಲ ರಾತ್ರಿ ಮಲಗುವಾಗ ನೆನ್ಪು ಮಾಡಿದರು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಕೊಡಿ.